ಮೈಸೂರಿನ ರಾಡಿಸನ್ ಬ್ಲೂ ನಲ್ಲಿ ಎರಡು ದಿನಗಳ ಕಾಲ ಹಾಯ್ ಲೈಫ್ ಪ್ರದರ್ಶನವನ್ನು ಪ್ಯಾಟ್ರಿಕ್ ಲಿಬೇರಾ ಹಾಯ್ ಲೈಫ್ ಎಕ್ಸಿಬಿಷನ್ನಲ್ಲಿ ನಿರ್ದೇಶಕ ಶೋಮಿಕಾ ಎಸ್ ರಾವ್, ಹಾಯ್ ಲೈಫ್ ಎಕ್ಸಿಬಿಷನ್ಗಳಲ್ಲಿ ಇವೆಂಟ್ ಆರ್ಗನೈಸರ್ ಶ್ರೀಕಾಂತ್ ಎಸ್, ಕಾರ್ಯಕ್ರಮ ಸಂಯೋಜಕರು ಊರ್ವಶಿ ಹರ್ಷ ಮೇಲಾಂತ್, ಮೈಸೂರು ಯೂನಿಯನ್ ನಾರ್ತ್ ಅವೆನ್ಯೂ ಮತ್ತು ಕ್ಲಿಂಗ್ ಬ್ರೇವರಿಯಲ್ಲಿ ಸಹಸ್ಥಾಪಕ ಶಿಲ್ಪಾ ವಿಶ್ವಾಸ್, ವಾಣಿಜ್ಯೋದ್ಯಮಿ, ಬುಡಕಟ್ಟು ಕಲ್ಯಾಣ ಸ್ವಯಂ ಸೇವಕ ಧಾನ್ಯ ಸುಶ್ರುತ ನಿರ್ವಾಹಕರು, ನ್ಯೂರೋಝೋನ್ ಟ್ರಸ್ಟಿ ಗೋಪಾಲಗೌಡ, ಶಾಂತವೇರಿ ಸ್ಮಾರಕ ಆಸ್ಪತ್ರೆ ಡಾಕ್ಟರ್ ಸಂಧ್ಯಾ ಆರ್ ರಾವ್ ದೀಪ ಬೆಳಗಿಸುವುದರ ಮೂಲಕ ಶುಭವಾಗಲಿ ಎಂದು ಹಾರೈಸಿದರು.
ಕ್ಲೋದಿಂಗ್ ಆಗಿರ್ಬೋದು, ಜ್ಯುವೆಲ್ರಿ ಆಗಿರ್ಬೋದು, ಎಲ್ಲಾನು ಒಂದೇ ಕಡೆ ದೊರೆಯುವಂಥ ಸ್ಥಳ ಆಗಿರುತ್ತೆ. ನಮ್ಮ ವಿಶೇಷ ಏನಂದರೆ, ಭಾರತದ ಮೂಲೆ ಮೂಲೆಯಲ್ಲೂ ಕಾರಿಗಾರನ ಕರೆಸಿ ಅವ್ರದ್ದು ಒಂದು ಸ್ಪೆಷಾಲಿಟಿದು ಒಂದು ಶೋಕೇಸ್ ಮಾಡಿದ್ವಿ. ಎಕ್ಸಿಬಿಷನ್ ಕಮ್ ಸೇಲ್ ಇದೆ. ಎಲ್ಲರೂ ಬಂದು, ಇದು ನಮ್ಮ ಹತ್ತನೇ ಎಕ್ಸಿಬಿಷನ್ ಆದ್ದರಿಂದ ನಾವು ಹತ್ತು ಸರಿನೂ ಚೆನ್ನಾಗಿ ಮಾಡ್ಕೊಂಬಂದ್ರಿಂದ, ಮಾಧ್ಯಮದವ್ರ ಬೆಂಬಲ ಹಾಗೂ ಜನರದ ಸಪೋರ್ಟಿಂದ ನಾವು ಇಲ್ಲಿವರೆಗೂ ಬಂದಿರೋಕ್ಕೆ ಸಾಧ್ಯ ಆಗಿದೆ. ಇನ್ನು ಮುಂದೆನೂ ಹಾಗೆ ಸಪೋರ್ಟ್ ಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಇದಕ್ಕೆ ಯಾವುದೇ ರೀತಿಯಾದ ಎಂಟ್ರಿ ಫೀ ಇರೋದಿಲ್ಲ. ಎಲ್ಲರೂ ಬಂದು ಎಕ್ಸಿಬಿಷನ್ದೊಂದು ಉಪಯೋಗ ಪಡಿಸ್ಕೋಬೇಕು ಅಂತ ನಿಮ್ಮೆಲ್ಲರನ್ನೂ ಕೇಳ್ತೀನಿ.
ಎಷ್ಟು ದಿನ ನಡೆಯುತ್ತೆ ಮೇಡಮ್?
ಎರಡು ದಿವಸ ಇರುತ್ತೆ, ಇವತ್ತು ನಾಳೆ, ಶನಿವಾರ ಮತ್ತು ಭಾನುವಾರ. ಇಲ್ಲಿ ನೂರು ರೂಪಾಯಿಂದ ಹಿಡಿದು ಹತ್ತು ಇಪ್ಪತ್ತು ಸಾವಿರವರೆಗೂ. ಮದುವೆ ಅಂದರೆ ನೀವು ಬೆಂಗ್ಳೂರಿಗೆ ಹೋಗಬೇಕಾಗಿಲ್ಲ, ಬಾಂಬೆಗೆ ಹೋಗಬೇಕಾಗಿಲ್ಲ, ಎಲ್ಲ ಇಲ್ಲೇ ಸಿಗುತ್ತೆ. ಏನೇ ಸಂದರ್ಭಗಳಾಗಲಿ, ಮನೇಲಿ ಒಂದು ಹಬ್ಬ ಆಗಿರಲಿ, ಏನಾರು ಆಗಿರಲಿ, ಎಲ್ಲಾನು ಒಂದೇ ಕಡೆ ಸಿಗುವಂಥ ಒಂದು ವಸ್ತು ಪ್ರದರ್ಶನ ಆಗಿದೆ. ಒಂದು ಏಳೆಂಟು ರಾಜ್ಯ, ವೆಸ್ಟ್ ಬೆಂಗಾಲಿಂದ ಇದ್ದಾರೆ, ರಾಜಸ್ಥಾನಿಂದ ಇದ್ದಾರೆ, ಗುಜರಾತಿಂದ ಇದ್ದಾರೆ, ಮಹಾರಾಷ್ಟ್ರ, ಎಲ್ಲರೂ, ಲಕ್ನೋವಿಂದ, ಲಕ್ನೋ ಚಿಕನ್ ಕಾರಿ ಫೇಮಸ್, ಅವರು ಬಂದು ಸ್ಟಾಲ್ ಹಾಕಿದ್ದಾರೆ. ಜನ ಹೆಂಗಾಗಿದೆ ಅಂದರೆ, ಇವಾಗ ಜನಕ್ಕೆ ಇದು ಒಂಥರ ಅಡ್ಜಸ್ಟ್ ಆಗಿ ಎಲ್ಲೋ ನೆಕ್ಸ್ಟ್ ಯಾವಾಗ ಬರುತ್ತೆ ಅಂತ ಕೇಳಲಿಕ್ಕೆ ಶುರು ಮಾಡಿದ್ದಾರೆ. ಸೊ ನಮಗೊಂಥರ ಖುಷಿ ಎಲ್ಲರಿಗೂ ಇದನ್ನ ಮತ್ತೆ ಮತ್ತೆ ತರಲಿಕ್ಕೆ ಮೈಸೂರಿಗೆ. ಆಮೇಲೆ ಹೈಲೈಫ್ ಬಂದು India's first very luxury exhibition ಅಂತ ಹೇಳ್ಬೋದು. ತುಂಬ ಅವಾರ್ಡ್ಗಳು ಸಿಕ್ಕಿದೆ. ಏನಂದರೆ ಜನಕ್ಕೆ ಎಕ್ಸ್ಪೀರಿಯನ್ಸಸ್ನ
And uh, as we all know that Highlife brand provides uh, high quality designer jewelry, designer clothing and accessories. And uh, the artist and uh, the and uh, group.
uh, to invite me today as a guest. I'm really thankful. I'm looking forward to look, look at all the stalls and experience the joy of shopping. Thank you.
Your good name, ma'am?
I'm Nazia. Thank you.
Thank you.
Hello, ನಾನು ರಾಶಿ ಫ್ರಮ್ ಕಾಶಿ, ವಾರಣಾಸಿದಿಂದ. ನಾವು ನಮ್ಮ ಹತ್ರ ಫೋರ್ತ್ ಜನರೇಷನ್ ವೀವರ್ ಇದ್ದಾರೆ. ನಾವು ತುಂಬ ರೀಸ್ನಬಲಿಗೆ ಬನಾರಸ್ ಸೀರೆ ಮಾರ್ತೀವಿ. ನಮ್ಮದೇ ಮಗ್ಗಗಳು, ನಮ್ಮದೇ ಯಾನ್ಸ್. ಸೊ ತುಂಬ ಚೆಂದ ಇರುತ್ತೆ. ತುಂಬ ಒಳ್ಳೆ ಒಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ, ತೋರಿಸ್ತೀನಿ. ಇದೆಲ್ಲ ಶಿಫಾನ್ ವಿತ್ ಕ್ರಶ್ಡ್. ಇದೆಲ್ಲ ಒಂದು ಸಾವಿರ, ಒನ್ ಹಂಡ್ರೆಡ್ ಸ್ಟಾರ್ಟಿಂಗ್ ನಮ್ದು ಅದೇ. ಮಿಕ್ಕಿದ ಸಿಲ್ಕ್ ಸೀರೆ ಆರು ಸಾವಿರದಿಂದ ನಲ್ವತ್ತು ಸಾವಿರ ತನಕ ಇದೆ. ಕೈಂಡ್ಲಿ ಬನ್ನಿ, ಫುಲ್ ವೆರೈಟಿ ಇದೆ, ತುಂಬ ಒಳ್ಳೆ ಒಳ್ಳೆ ಪೀಸಸ್.
ಮೈಸೂರು ಫ್ಯಾಷನ್ ನಿಮ್ಮ ವ್ಯಕ್ತಿತ್ವದ ವಿಸ್ತರಣೆಯಾಗಿದ್ದರೆ, ಹಾಯ್ ಲೈಫ್ ಪ್ರದರ್ಶನವು ಮೈಸೂರು ಕಥೆಯನ್ನು ಫ್ಯಾಷನ್ ಪರಿಕರಗಳು, ಆಭರಣಗಳು ಮತ್ತು ಅಲಂಕಾರಗಳ ಎದ್ದು ಕಾಣುವ ಕಥೆಗಳಲ್ಲಿ ಮರುಶೋಧಿಸಲು ಮತ್ತು ಪುನಃ ಬರಲು ನಿಮಗೆ ಸ್ಫೂರ್ತಿ ನೀಡುತ್ತದೆ. ದೇಶದ ಅತ್ಯಂತ ಆಕರ್ಷಕ ವಿನ್ಯಾಸಗಳಿಂದ ಆಯ್ದುಕೊಂಡಿರುವ ಕ್ಯೂರೇಟೆಡ್ ಸಂಗ್ರಹಣೆಗಳನ್ನು ಎಕ್ಸ್ಪ್ಲೋರ್ ಮಾಡುವ ಮೂಲಕ ಎರಡು ದಿನಗಳ ಕಾಲ ನಿಮ್ಮ ನೋಟವನ್ನು ಒಟ್ಟುಗೂಡಿಸಲು ತೊಡಗಿಸಿಕೊಳ್ಳಿ. ಟ್ಯೂನಿಕ್ಸ್, ಕೇಪ್ಗಳು, ಜಾಕೆಟ್ಗಳು ಮತ್ತು ಡ್ರೇಪ್ಗಳು, ಸಮಕಾಲೀನ ಕಟ್ಗಳಲ್ಲಿ ಕ್ರೇಪ್ ಶೈಲಿಯ ಸೊಗಸಾದ ಕಸೂತಿ. ವಧುವಿನ ಮೇಳಗಳ ಒಂದು ಶ್ರೇಣಿಯಿಂದ ನಿಮ್ಮ ಅತ್ಯಂತ ಮಹತ್ವದ ಸಂದರ್ಭಗಳಿಗಾಗಿ ಫ್ಯಾಷನ್ನನ್ನು ಹುಡುಕಿ. ಆಫರ್ನಲ್ಲಿರುವ ಆಭರಣಗಳು, ಪರಿಕರಗಳು ಮತ್ತು ಅಲಂಕಾರಿಕ ಆಯ್ಕೆಗಳ ಮೂಲಕ ಬ್ರೌಸ್ ಮಾಡುವ ಮೂಲಕ ತಾಜಾ ಆಲೋಚನೆಗಳನ್ನು ಪೂರಕಗೊಳಿಸಿ ಮತ್ತು ಪೂರ್ಣಗೊಳಿಸಿ. ಪ್ರದರ್ಶನವು ಎರಡು ದಿನಗಳ ಕಾಲ ರಾಡಿಸನ್ ಬ್ಲೂನಲ್ಲಿ ನಡೆಯಲಿದ್ದು, ಬೆಳಗ್ಗೆ ಹತ್ತರಿಂದ ರಾತ್ರಿ ಎಂಟರವರೆಗೆ ಮೈಸೂರಲ್ಲಿ ಫ್ಯಾಷನ್ ಮತ್ತು ಐಷಾರಾಮಿ ಪ್ರದರ್ಶನ ಕಂಪನಿಯಿಂದ ನಿಮಗೆ ತಂದಿರುವ ಭಾರತದ ಉನ್ನತ ಜೀವನ ಮತ್ತು ಶೈಲಿಯ ಪ್ರದರ್ಶನವನ್ನು ಕಾಣಬಹುದು.
ಫೋಟೋ.